ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
12 ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. 25,000 ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, ಉಡುಪಿ. Contact 08202530019. Mobile number 9448012477.
ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಂದಗೋಲ್ಡ್ ಅರ್ಪಿಸುವಂತಹ ವಾಯ್ಸ್ ಆಫ್ you ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಉಡುಪಿಯ ನಗರಸಭೆಯ ಮುಂಭಾಗದಲ್ಲಿ ಏನು ಪೌರ ಕಾರ್ಮಿಕರಿಂದ ಹಿಡಿದು ಪೌರ ನೌಕರರು ಕೂಡ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಏನವರ ಬೇಡಿಕೆ ಕೇಳೋಣ ಅವರ ಬಾಯಿಂದ.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಕೇಂದ್ರ ಕಚೇರಿ ಚಿತ್ರದುರ್ಗ. ಇದು ನಮ್ಮ ಉಡುಪಿ ನಗರಸಭೆಯ ಜಿಲ್ಲಾ ಕೇಂದ್ರ, ಹಾಗೆ ಉಡುಪಿ ನಗರಸಭೆಯ ಶಾಖೆ. ಇದು ಕರ್ನಾಟಕ ರಾಜ್ಯಾದ್ಯಂತ ನಡೆದಿರತಕ್ಕಂಥ ಒಂದು ಮುಷ್ಕರ. ಬಹುಶಃ ಇತಿಹಾಸದಲ್ಲಿ ಭಾರಿ ಅಪರೂಪ ಅಂತ ಹೇಳ್ಬೋದು. ಇದು ರಾಜ್ಯಾದ್ಯಂತ ನಾವು ಸ್ಥಳೀಯ ಸಂಸ್ಥೆಗಳ ನೌಕರರು ಮುಷ್ಕರ ಮಾಡ್ತಿದ್ದೇವೆ. ಇದರಿಂದ ನಾಗರಿಕರಿಗೆ ಸಮಸ್ಯೆ ಉಂಟಾಗಿದೆ. ಆ ಬಗ್ಗೆ ಒಂದು ಮೊದಲಾಗಿ ನಾನು ಕ್ಷಮೆ ಯಾಚಿಸ್ತಾ, ಇವತ್ತು ಮುಷ್ಕರ ನಡೆದಿರತಕ್ಕಂಥ ಪ್ರಮುಖ ಬೇಡಿಕೆಗಳೆಂದು ಏನೆಂದರೆ, ರಾಜ್ಯದ ಎಲ್ಲ ನಾಗರಿಕ ಬಂಧುಗಳಿಗೆ ಮತ್ತೊಮ್ಮೆ ಅವರಿಗೆ ಈ ಸಮಸ್ಯೆಗಳ ಬಗ್ಗೆ, ನಾವು ನಮ್ಮಿಂದಾಗುವ ಸಮಸ್ಯೆಗಳ ಬಗ್ಗೆ ಕ್ಷಮೆ ಯಾಚಿಸ್ತಾ, ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಜ್ಯೋತಿ ಸಂಜೀವಿನಿ, KGID ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುವ ಎಲ್ಲ ಸೌಲಭ್ಯಗಳನ್ನು ನೀಡಬೇಕು. ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಪ್ರೋಗ್ರಾಮರ್, ನೀರು ಸರಬರಾಜು ಕಾರ್ಮಿಕರು, ವಾಹನ ಚಾಲಕರು, loaders, cleaners, gardeners, sanitary supervisor, computer operator, UGD ಸಹಾಯಕರು ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆ ಕಾರ್ಮಿಕರನ್ನು ನಗರ ಸ್ಥಳೀಯ ಸಂಸ್ಥೆಗಳಿಂದ ನೇರ ಪಾವತಿಗೆ ಒಳಪಡಿಸುವುದು. ದಿನಕೂಲಿ ಕ್ಷೇಮಾಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನ, ಈ ನೌಕರರನ್ನು ಕಾಯಂ ಮಾಡುವುದು. ವಿಶೇಷ ನೇಮಕಾತಿ ಅಡಿ ಕಾಯಂಗೊಂಡ ನೌಕರರಿಗೆ SFC ವೇತನ ಅನುದಾನದಿಂದ ವೇತನ ನೀಡುವುದು. ನಮ್ಮ ನ್ಯಾಯಯುತ ಬೇಡಿಕೆ ಗೆಲ್ಲುವವರೆಗೆ ಹೋರಾಟ. ಇದು ಅನಿರ್ದಿಷ್ಟಾವಧಿ ಹೋರಾಟ, ಮುಷ್ಕರ. ಬಹುಶಃ ಇವತ್ತು ಕೂಡ ನಾವು ರಾಜ್ಯ ರಾಜ್ಯಾಧ್ಯಕ್ಷ, ರಾಜ್ಯ ಪದಾಧಿಕಾರಿಗಳಿಗೆ ಅಲ್ಲಿ ಮಾತುಕತೆ, ನಮ್ಮ ನಮ್ಮ ಒಂದು ಮಾತುಕತೆ ಆಯಿತು. ಹಾಗೆ ರಾಜ್ಯ ಪದಾಧಿಕಾರಿಗಳು, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಹಾಗೆ ಪೌರಾಡಳಿತ ಸಚಿವರೊಂದಿಗೆ ಮಾತುಕತೆ ಈಗಾಗಲೇ ನಡೆಸಿದ್ದಾರೆ. ಅವರು ಮೌಖಿಕವಾಗಿ ಸಮ್ಮತಿಸಿದ್ದಾರೆ. ಅವರಿಂದ ಲಿಖಿತವಾಗಿ ಆದೇಶ ಬರಬೇಕೇನೋ ಅಂತ ನಿಟ್ಟಿನಲ್ಲಿ ನಮ್ಮ ಮುಷ್ಕರವನ್ನು ನಿರಂತರವಾಗಿ ಈ ಒಂದು ಮುಷ್ಕರ ನಡೆಸ್ತಿದ್ದೇವೆ. ಹಾಗೆ ನಮ್ಮ ಉಡುಪಿ ನಗರಸಭಾ ವ್ಯಾಪ್ತಿಯಲ್ಲಿ ಹೇಳುವುದಿದ್ದರೆ ಇಲ್ಲಿ ಪೌರ ಕಾರ್ಮಿಕರು ಹಾಗೆ ನೌಕರರು, ದಿನಕೂಲಿ ನೌಕರರಿದ್ದಾರೆ, ನೇರ ಪಾವತಿಯಲ್ಲಿ ಇದ್ದಾರೆ. ಅವರನ್ನೆಲ್ಲ ಕಾಯಂ ಮಾಡಬೇಕು ಅನ್ನೋಂಥ ನಮ್ಮ ಸದುದ್ದೇಶ. ಹಾಗೆ ಈ ಎಲ್ಲ ಸ್ಥಳೀಯ ಸಂಸ್ಥೆ ನೌಕರರನ್ನು ಸರಕಾರಿ ನೌಕರರೆಂದು ಘೋಷಿಸುವಂಥ ಉದ್ದೇಶ ನಮ್ಮ ಒಂದು ಬೇಡಿಕೆ. ಯಾಕೆಂದರೆ ಸರ್ಕಾರಿ ನೌಕರರೆಂದು ಘೋಷಣೆ ಮಾಡಿದರೆ ಅದರಲ್ಲಿ ಒಳಪಡುವಂಥ ಕೆಲವೊಂದು ಸೌಲಭ್ಯ ನಮ್ಮ ಎಲ್ಲ ನೌಕರರಿಗೂ ಕೂಡ ಭಾಳೊಂದು ಉಪಯುಕ್ತವಾಗಿದೆ ಎನ್ನುವಂಥ ಮಾತನ್ನು ಕೂಡ ಈ ಮೂಲಕ ಹೇಳ್ತಿದ್ದೇನೆ. ಇದು ಪ್ರತಿಯೊಂದು ಪಟ್ಟಣ ಪಂಚಾಯತ್, ಪುರಸಭೆ, ನಗರಸಭೆ ಹಾಗೂ ಮಹಾನಗರ ಪಾಲಿಕೆಗಳ ವ್ಯಾಪ್ತಿಯಲ್ಲಿ ಇಡೀ ರಾಜ್ಯಾದ್ಯಂತ ಈ ಒಂದು ಮುಷ್ಕರ ನಡೀತಿದೆ. ಈ ಒಂದು ಮುಷ್ಕರದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ನೌಕರರಿಗೆ ಸ್ಥಳೀಯ ಸಂಸ್ಥೆಯ ಪದಾಧಿಕಾರಿಗಳು ಹಾಗೆ ಮಾನ್ಯ ಸದಸ್ಯರು, ಅಧ್ಯಕ್ಷರು, ಮಾನ್ಯ ಶಾಸಕರು ಹಾಗೆ ಮಾನ್ಯ ಉಸ್ತುವಾರಿ ಸಚಿವರು ಭಾಳಷ್ಟು ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆ ಇತರ ಇಲಾಖೆಗಳ ಪದಾಧಿಕಾರಿಗಳು ಹಾಗೆ ನಮ್ಮ ಮೇಲಾಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿ ಬೆಂಬಲ ಸೂಚಿಸಿದ್ದಾರೆ. ಈ ಒಂದು ನಮ್ಮ ಮುಷ್ಕರದ ಒಂದು ಬೇಡಿಕೆಗಳು ಏನಿದೆ ಅದು ಇನ್ನು ಮುಂದಕ್ಕೆ ಇವತ್ತಿನಿಂದ ನಾಳೆಗೆ ಆದಷ್ಟು ಶೀಘ್ರಗತಿಯಲ್ಲಿ ಸಮಸ್ಯೆ ಪರಿಹಾರ ಆಗುವಂತೆ ರಾಜ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹಾಗೆ ಸನ್ಮಾನ್ಯ ಪೌರಾಡಳಿತ ಸಚಿವರ ಹತ್ರ ಆ ಒಂದು ಬೇಡಿಕೆ ಈಡೇರುವಂತೆ ನಾವು ಒತ್ತಾಯಿಸ್ತಿದ್ದೇವೆ. ಆದಷ್ಟು ಆ ಈಡೇರುವಂಥ ಮಾತು ಇವತ್ತಿನಿಂದ ಸಂಜೆಯಿಂದ ಬರಲಿ, ನಮಗೆ ಸಿಹಿ ಸುದ್ದಿ ಸಿಗಲಿ. ಸರ್ವ ನಾಗರಿಕ ಸಮಸ್ಯೆ ಉಂಟಾಗುವಂತನ್ನು ನಾವು ಅದಕ್ಕೆ ಇನ್ನೊಮ್ಮೆ ಕ್ಷಮೆ ಯಾಚಿಸ್ತಾ ಈ ಒಂದು ಲಿಖಿತವಾಗಿ ಆದೇಶ ಹೊರಬರಲಿ ಎನ್ನುವಂಥ ಮಾತನ್ನು ಮಾಧ್ಯಮ ಮೂಲಕ ಅಭಿಪ್ರಾಯ ಪಡ್ತಿದ್ದೇವೆ.
ಸರ್, ಈಗ ನೀವು ಏಕಾಏಕಿ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡ್ತಾ ಇದ್ದೀರಾ ಅಥವಾ ಏನಾದರೂ ಸರ್ಕಾರದ ಗಮನಕ್ಕೆ ಈ ಮೊದಲು ತಂದಿದ್ರೆ ನಿಮ್ಗೆ ಈ ರೀತಿ ಬೇಡಿಕೆ ಇದೆ ಅಂತೇಳಿ?
ಇದು ಸಾಮಾನ್ಯ ಏಪ್ರಿಲ್ 1ರಿಂದ ನಿನ್ನೆಯವರೆಗೆ ಅದು ನಿರಂತರ ಮಾನ್ಯ ಪೌರಾಡಳಿತ ಸಚಿವರ ಹತ್ರ ಹಾಗೆ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳ ಬಳಿ ನಿಯೋಗ ಹೋಗಿ ಮನವಿ ಸಲ್ಲಿಸಿದ್ದೇವೆ. ರಾಜ್ಯ ಪದಾಧಿಕಾರಿಗಳು ಸೇರಿ ಹಾಗೆ ಜಿಲ್ಲಾ ಪದಾಧಿಕಾರಿಗಳು ಎಲ್ಲರೂ ಒಟ್ಟಾಗಿ ಸೇರಿ ನಾವು ಮನವಿ ಸಲ್ಲಿಸಿದ್ದೇವೆ. ನಮ್ಮಲ್ಲಿ 12 ಬೇಡಿಕೆಗಳಿದ್ದರೂ ಪ್ರಮುಖ ಒಂದು ಬೇಡಿಕೆಗಳು ಸರ್ಕಾರಿ ನೌಕರರು ಘೋಷಿಸಬೇಕಂತೇಳಿ, ಹಾಗೆ ಇನ್ನಿತರ ಅನೇಕ ಬೇಡಿಕೆಗಳು ಇದ್ದೇವೆ. ಅದಕ್ಕೆ ಮೌಖಿಕವಾಗಿ ಸಮ್ಮತಿಸಿದ್ದಾರೆ. ಅವರಿಂದ ಲಿಖಿತ ಆದೇಶ ಬರಲಿ ಎನ್ನುವಂಥದ್ದು ನಾವು ಕಾತುರದಿಂದ ಕಾಯ್ತಿದ್ದೇವೆ.
ಹಲವಾರು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ನಾವು ಈ ಮುಷ್ಕರವನ್ನು ಮಾಡ್ತಿದ್ದೇವೆ. ಈಗಾಗಲೇ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮಾನ್ಯ ಮುಖ್ಯಮಂತ್ರಿಗಳನ್ನು ಹಾಗೂ ಪೌರಾಡಳಿತ ಸಚಿವರನ್ನು ಭೇಟಿಯಾಗಿ ಈಗಾಗಲೇ ಈ ಬಗ್ಗೆ ಮಾತುಕತೆಯನ್ನು ನಡೆಸಿದ್ದಾರೆ. ಅಲ್ಲಿಂದ ಈಗಾಗಲೇ ಕೆಲವೊಂದು ಭರವಸೆಗಳನ್ನು ಈಡೇರಿಸುವಂಥ ಒಂದು ಮಾತು ಬಂದಿದೆ. ಆದರೆ ಲಿಖಿತವಾಗಿ ನಮಗೆ ಈ ಬಗ್ಗೆ ಬೇಕು, ನಮ್ಮ ಮುಷ್ಕರವನ್ನು ನಾವು ಕೊನೆಗೊಳಿಸಬೇಕಾದರೆ ಇದನ್ನು ನಾವು ನೀವು ಲಿಖಿತವಾಗಿ ಕೊಡಬೇಕಂತ ಉದ್ದೇಶದಿಂದ ನಾವು ಇದನ್ನು ಮುಂದುವರಿಸಿಕೊಂಡು ಬರ್ತಿದ್ದೇವೆ. ಈಗ ಯಾವಾಗ ನಮಗೆ ಲಿಖಿತವಾಗಿ ಸಿಗ್ತದೆ ಅದರ ನಂತರ ನಾವು ಈ ಮುಷ್ಕರವನ್ನು ಎಲ್ಲಿಗೆ ಬಿಟ್ಟುಕೊಟ್ಟು ಬಿಡ್ತೇವೆ. ಆದರೆ ನಮ್ಮ ಈ ಮುಷ್ಕರದಿಂದಾಗಿ ನಮ್ಮ ನಗರಸಭೆ ವ್ಯಾಪ್ತಿಯ ಎಲ್ಲರಿಗೂ ಕೂಡ ಕೆಲವೊಂದು ಸಮಸ್ಯೆಗಳು ಈಗಾಗಲೇ ಉದ್ಭವವಾಗಿದೆ. ಅದಕ್ಕೆ ನಾವು ಈ ಸಂದರ್ಭದಲ್ಲಿ ನಾವು ಕೂಡ ಸಾರ್ವಜನಿಕರಲ್ಲಿ ವಿಷಾದವನ್ನು ವ್ಯಕ್ತಪಡಿಸುತ್ತಿದ್ದೇವೆ. ನಮ್ಮ ಬಯಕೆಯನ್ನು, ನಮ್ಮ ಈ ಬೇಡಿಕೆಗಳನ್ನು ಆದಷ್ಟು ಬೇಗ ಈಡೇರಿಸಲಂತ ನಾವು ಈ ಸಂದರ್ಭದಲ್ಲಿ ಕೇಳಿಕೊಳ್ತಿದ್ದೇನೆ.
ಸರ್, ಈಗ ನೀವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡಿದಿರಿ, ಜನರಿಗೆ ಸಿಗುವ ಏನು ಸವಲತ್ತುಗಳಲ್ಲಿ ಅಂದರೆ ಕೊರತೆ ಆಗುತ್ತೆ ಇದರಿಂದ ಅಂತ ಹೇಳಿ?
ಇದರಿಂದ ಈಗಾಗಲೇ ನಮ್ಮ ಪೌರ ಕಾರ್ಮಿಕರು ಸ್ಟ್ರೈಕ್ ಮಾಡ್ತಿರೋದ್ರಿಂದ ಸ್ವಚ್ಛತೆ ಕೂಡ ನಿಂತು ಹೋಗಿದೆ. ಅದಕ್ಕಿಂತ ಮುಖ್ಯವಾಗಿ ಜನನ ಮರಣ ಪತ್ರಗಳು ಕೂಡ ಈಗಾಗಲೇ ಮಕ್ಕಳಿಗೆ ಶಾಲೆ ಸೇರುವಾಗ ಅತ್ಯವಶ್ಯ ಬೇಕಾಗಿದೆ. ಅವರಿಗೆ ಕೂಡ ಈಗ ಸಮಸ್ಯೆ ಉಂಟಾಗಿದೆ. ಮತ್ತು ಕಚೇರಿ ಕೆಲಸಗಳು ಕೂಡ ನಾವೀಗ ಸ್ಟಾಪ್ ಮಾಡಿದ್ದೇವೆ. ಆದ್ದರಿಂದ ಎಲ್ಲ ಸಮಸ್ಯೆಗಳು ಉದ್ಭವವಾಗಿದೆ.
ಈಗ ಜನರ ಗಮನಕ್ಕೆ ಬರದೆ ಏಕಾಏಕಿ ಮಾಡ್ತಾ ಇದ್ದೀರಿ ಸರ್, ಅವರಿಗೆ ಅಂದರೆ ಹೇಗೆ ಬಂದು ಎಲ್ಲ ವಾಪಸ್ ಹೋಗುವ ಪರಿಸ್ಥಿತಿ ಆಗುತ್ತಲ್ಲ?
ಈಗಾಗಲೇ ನಾವು ಮೊನ್ನೆಯಿಂದ ಪತ್ರಿಕೆ ಪ್ರಕಟಣೆಯನ್ನು ನೀಡಿದ್ದೇವೆ. ಮತ್ತು ರಾಜ್ಯಾದ್ಯಂತ ಕೂಡ ಸ್ಟ್ರೈಕ್ ನಡೀತಿದೆ ಅಂತ ಸಾರ್ವಜನಿಕ ಗೊತ್ತಾಗಿದೆ. ಆದರೂ ಕೂಡ ನಾವು ಇವತ್ತು ಕೂಡ ಈ ಬಗ್ಗೆ ಪ್ರೆಸ್ ಮೀಟನ್ನು ಕರೆದು ಈ ಬಗ್ಗೆ ಜನರಿಗೆ ಸಮಸ್ಯೆ ಆಗುವ ನಿಟ್ಟಿನಲ್ಲಿ ನಾವು ಇದಕ್ಕೆ ಪ್ರಯತ್ನ ಪಡ್ತಿದ್ದೇವೆ.
ಈ ಬಗ್ಗೆ ಸಾರ್ವಜನಿಕರಲ್ಲಿ ಒಂದು ವಿನಂತಿಸುವುದೇನೆಂದರೆ, ನಾವು ನಿನ್ನೆಯಿಂದ ಮುಷ್ಕರವನ್ನು ಆರಂಭಿಸಿದ್ದೇವೆ. ಈ ಮುಷ್ಕರದಲ್ಲಿ ಸಾರ್ವಜನಿಕರಿಗೆ ಏನಾದರೂ ಅಡಚಣೆಯಾಗುವ ಸಂದರ್ಭವಿದ್ದು ಇದರಿಂದ ನಾವು ಅವರಿಗೆ ಕ್ಷಮೆಯನ್ನು ಯಾಚಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಈಗ ನಮ್ಮ ಮುಖ್ಯವಾದ ಬೇಡಿಕೆಗಳ 5 ಬೇಡಿಕೆಗಳನ್ನು ರಾಜ್ಯ ಸರ್ಕಾರವು ಕ್ರಮ ಬೇಡಿಕೆಗಳನ್ನು ಈಡೇರಿಸಬೇಕು. ಅದೇ ರೀತಿ ಇಂದು ಮಾನ್ಯ ಮುಖ್ಯಮಂತ್ರಿಗಳು ಸದ್ಯ ನಮ್ಮ ಬೇಡಿಕೆಯನ್ನು ಈಡೇರಿಸದಲ್ಲಿ ಮುಂದಿನ ಮುಷ್ಕರವನ್ನು ಇಲ್ಲಿಗೆ ಕೈ ಬಿಡ್ತೇವೆ. ಹಾಗಾಗಿ ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಪ್ರಮುಖ 5 ಬೇಡಿಕೆಗಳೆಂದರೆ ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆಯ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು. ಅದೇ ಈಗ ಅರೆ ಸರ್ಕಾರಿ ನೌಕರರೆಂದು ನಮಗೆ ಇದೆ, ಎಲ್ಲ ಸವಲತ್ತುಗಳು ಸಿಗ್ತಾ ಇಲ್ಲ. ಹಾಗೆ ಜ್ಯೋತಿ ಸಂಜೀವಿನಿ, KJID ಸೇರಿದಂತೆ ಸರ್ಕಾರಿ ನೌಕರರನ್ನು ಪಡೆಯುವ ಎಲ್ಲ ಸೌಲಭ್ಯಗಳನ್ನು ನಮಗೆ ಕೊಡಬೇಕು. ಅದೇ ರೀತಿ ರಾಜ್ಯ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಆಧಾರದಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೌಕರರನ್ನು ಕಾಯಂಗೊಳಿಸಬೇಕು. ಹಾಗೆ ನೀರು ಸರಬರಾಜು ಕಾರ್ಮಿಕರು, ವಾಹನ ಚಾಲಕರು, loaders, cleaners, gardener, sanitary supervisor, computer operator, UGD ಕಾರ್ಮಿಕರು ಸೇರಿದಂತೆ ವಿವಿಧ ವೃಂದದ ನೌಕರರನ್ನು ಸ್ಥಳೀಯ ಸಂಸ್ಥೆಗಳಾದ ನೇರ ಪಾವತಿಯಲ್ಲಿ ಅವರನ್ನು ನಮ್ಮ ಇದಕ್ಕೆ ಒಳಗೊಳಿಸಬೇಕು. ಅದೇ ರೀತಿಯಾಗಿ ದಿನಗೂಲಿ, ಕ್ಷೇಮಾಭಿವೃದ್ಧಿ, ಸಮಾನ ವೇತನ, ಸಮಾನ ಕೆಲಸಕ್ಕೆ ನೌಕರರನ್ನು ಕಾಯಂ ಮಾಡಬೇಕು. ವಿಶೇಷ ನೇಮಕಾತಿಯಡಿ ಕಾಯಂಗೊಂಡ ನೌಕರರಿಗೆ SFC ವೇತನ ಅನುದಾನದಡಿ ವೇತನವನ್ನು ನೀಡಬೇಕು.
ಸುಮಾರು ಎಷ್ಟು ಜನ ನೌಕರರಿದ್ದಾರೆ ಸರ್?
ಸುಮಾರು ಅಂದಾಜು 400 ಜನ ನೌಕರರು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಅಂತೆಯೇ ಇವತ್ತು ಬೇಡಿಕೆ ಆಗದಿದ್ದಲ್ಲಿ ಮುಂದುವರಿಸುವ ಸಾಧ್ಯತೆ ಇರ್ತದೆ.
ಕಸ ವಿಲೇವಾರಿ ಎಲ್ಲ ಇರುವುದಿಲ್ವಾ ಸರ್?
ವಿಲೇವಾರಿ ಇಂದಿನಿಂದ ನಿನ್ನೆವರೆಗೆ ಮಾಡಿದ್ದೇವೆ, ಇಂದಿನಿಂದ ಇರುವುದಿಲ್ಲ. ಏನಾದರೂ ಈಗ ಮಳೆಗಾಲದಲ್ಲಿ ಏನಾದರೂ ಫ್ಲಡ್ ಏನಾದರೂ ಅಂಥ ಅತಿ ಅಗತ್ಯದ ಸಮಸ್ಯೆಗಳು ಬಂದಲ್ಲಿ ಅದಕ್ಕೆ ನಾವು ಅದನ್ನು ವಿವರಿಸ್ತೇವೆ, ಆ ಬಗ್ಗೆ ಕ್ರಮ ಕೈಗೊಳ್ತೇವೆ. ಅದಕ್ಕೆ ಏನಾದರೂ ಫ್ಲಡ್ ಬಂದರಲ್ಲಿ ಆಗ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಸಹ ನಾವು ಮನವರಿಕೆ ಮಾಡಿದ್ದೇವೆ. ಏನಾದರೂ ಮಳೆಗಾಲ ಸಂದರ್ಭದಲ್ಲಿ ಮರ ಬಿದ್ದು ಏನಾದರೂ ಮನೆಗಳಿಗೆ ಹಾನಿಯಾದಲ್ಲಿ ತುರ್ತು ನಾವು ಆ ಸೇವೆಯನ್ನು ಕೈಗೊಳ್ತೇವೆ ಅಂತ.
ರಾಜ್ಯಾದ್ಯಂತ ಮಾಡ್ತಾ ಇರೋದ್ರಿಂದ ಈ ಹೋರಾಟ ಅಂದರೆ ಜಿಲ್ಲಾಧಿಕಾರಿಗಳ ಮನವಿ ಪತ್ರ ಏನಾದರೂ ಕೊಡುವುದು ಇದೆಯಾ ಅಂತ?
ಜಿಲ್ಲಾಧಿಕಾರಿಗೆ ನಿನ್ನೆ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ, ಇವತ್ತು ಕೊಡಲಿಲ್ಲ. ನಿನ್ನೆ ಅವರಿಗೆ ನಿನ್ನೆ ಮಧ್ಯಾಹ್ನ ನಂತರ ಹೋಗಿ ಅವರಿಗೆ ಜಿಲ್ಲಾಧಿಕಾರಿಯವರಿಗೆ ಮನವಿಯನ್ನು ನೀಡಿದ್ದೇವೆ.
ಈಗ ನೀವೆಲ್ಲ ಇಲ್ಲಿ ಹೋರಾಟ ಮಾಡ್ತಾ ಇದ್ದೀರಾ ಸರ್, ಈಗ ಬಂದು ಎಲ್ಲ ವಾಪಸ್ ಹೋಗ್ತಾ ಇದ್ದಾರೆ, ಅದರೊಂದಿಗೆ ಈಗ ಕಸ ನೀರು ಎಲ್ಲ ಇರ್ತದೆ, ನೀರು ಪೂರೈಕೆ ಹೇಗಿರ್ತದೆ?
ಈಗ ನೀರು ಪೂರೈಕೆ ಆಗ್ತಾ ಉಂಟು. ನಮ್ಮ ಬೇಡಿಕೆ ಈಡೇರದಿದ್ದಲ್ಲಿ ನೀರು ಸಹ ಸರಬರಾಜನ್ನು ಸ್ಥಗಿತಗೊಳಿಸುವ ಸಂಭವ ಇರುತ್ತದೆ. ಎಲ್ಲ ಆಲ್ ಓವರ್ ಸ್ಟೇಟಲ್ಲಿ ಈಗ ಆಗ್ತಾ ಇರುವುದರಿಂದ ನಾವು ಏನು ಮಾಡಲಿಕ್ಕೆ ಆಗ್ತಾ ಇಲ್ಲ. ನಮ್ಮ ಸಂಘದಿಂದ ಆದೇಶ ಬಂದಲ್ಲಿ ನಾವು ಎಲ್ಲ ಇದನ್ನು ಸ್ಥಗಿತಗೊಳಿಸಬೇಕಾಗ್ತದೆ.
ಈಗ ನೀವು ಸಂಘದ ಆದೇಶದ ಮೇರೆಗೆ ಇಲ್ಲಿ ಕೂಡ ಹೋರಾಟವನ್ನು
ಆಲ್ ಓವರ್ ಸ್ಟೇಟಲ್ಲಿ ಈಗ ಮಾಡ್ತಾ ಇದ್ದೇವೆ. ಎಲ್ಲರೂ ಸ್ಟ್ರೈಕಲ್ಲಿ ಭಾಗವಹಿಸ್ತಾ ಇದ್ದಾರೆ, ಎಲ್ಲ ಪೌರ ಕಾರ್ಮಿಕರು ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ.
ಬಹಳಷ್ಟು ಸಲ ಹೇಳಿ ನಿಮ್ಮ ಮನವಿಗೆ ಸ್ಪಂದಿಸಿದ್ದಾಗ ಈಗ ಹೋರಾಟಕ್ಕೆ ರೆಡಿ ಆಗಿದ್ದೀರಾ ಅಂತ ಹೇಳಿ
ಬಹಳಷ್ಟು ತನ ನಮ್ಮ ರಾಜ್ಯಾಧ್ಯಕ್ಷರು CM ಅನ್ನು ಎಲ್ಲ ಭೇಟಿಯಾಗಿ ನಮ್ಮ ಮನವಿಯನ್ನು ಪೂರೈಸಲಿಕ್ಕೆ ಹೇಳಿದ್ದಾರೆ. ಆದರೂ ಈಡೇರಿಸಲಿಲ್ಲ. ಈಗಾಗಲೇ ಮಾತುಕತೆ ನಡೀತಾ ಉಂಟು. ಈಗ ನಮ್ಮ ಭರವಸೆಗಳನ್ನು ಈಡೇರಿಸ್ತೇವೆ ಅಂತ ಹೇಳಿದ್ದಾರೆ.
ನಿಮಗೆ ಭರವಸೆ ಇದೆಯಾ ಸರ್, ನಿಮ್ಮ ಈಡೇರಿಕೆ ಅಂದರೆ ಬೇಡಿಕೆಗಳು ಈಡೇರುತ್ತಾ ಅಂತ?
ನಮ್ಮ ಬೇಡಿಕೆಗಳು ಈಡೇರಿಸುವ ಭರವಸೆ ನಮಗೆ ಇದೆ. ಆದಷ್ಟು ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಸ್ಪಂದಿಸ್ತಾರಂತ ಧೈರ್ಯವಿದೆ.
ಈಗ 5 ಬೇಡಿಕೆಯನ್ನು ಹೇಳಿದೆ, ಅಂದರೆ ಪ್ರಮುಖ ಬೇಡಿಕೆ ಯಾವುದು ನಿಮಗೆ ಈಗ?
ಬೇಡಿಕೆ ಹೇಳಿದರೆ ರಾಜ್ಯ ಸರ್ಕಾರಿ ನೌಕರರಂತ ಪರಿಗಣಿಸಬೇಕು ನಮ್ಮನ್ನು. ಆಗ ರಾಜ್ಯ ಸರ್ಕಾರಿ ನೌಕರ ಪರಿಗಣನೆ ಎಲ್ಲ ಸವಲತ್ತುಗಳು ಸಿಗ್ತದೆ. ರಾಜ್ಯ ಸರ್ಕಾರಿ ನೌಕರಿಗೆ ಯಾವುದೆಲ್ಲ ಸವಲತ್ತುಗಳು ಸಿಗ್ತಾ ಉಂಟು ಆ ಎಲ್ಲ ಸವಲತ್ತುಗಳು ನಮಗೆ ಸಹ ಸಿಗ್ತದೆ. ಈಗ ಮೆಡಿಕಲಿಗೆ ನಮಗೆ ಯಾವುದೇ ಸವಲತ್ತುಗಳು ಸಿಗ್ತಾ ಇಲ್ಲ. ಈಗ 1 ಲಕ್ಷ ಬಿಲ್ ಆದರೆ ಇಲ್ಲಿ ಖಾಲಿ ನಮಗೆ ಒಂದು 20-25 ಸಾವಿರ ರೂಪಾಯಿ ಮಾತ್ರ ಮೆಡಿಕಲ್ ಬಿಲ್ ಸಿಗ್ತಾ ಇದೆ. ಈಗ ರಾಜ್ಯ ಸರ್ಕಾರ ಆದರೆ ಎಲ್ಲ ಬಿಲ್ಲು ನಮಗೆ ಕ್ಲೈಮ್ ಆಗ್ತದೆ. ಹೌದು, ಅದು ಜ್ಯೋತಿ ಸಂಜೀವಿನಿ ಮೆಡಿಕಲ್ ಎಲ್ಲ ಕ್ಲೈಮ್ ಆಗ್ತದೆ. ಈಗ 1 ಲಕ್ಷ ಬಿಲ್ ಆದರೆ ಎಲ್ಲ 1 ಲಕ್ಷ ಸಹ ಬಿಲ್ ಕ್ಲೈಮ್ ಆಗ್ತದೆ ಅದು.
ಈಗ ನಿಮಗೆ 1 ಲಕ್ಷದಲ್ಲಿ ಕೇವಲ 20,000 ರೂಪಾಯಿ ತನಕ,
20-25 ಸಾವಿರ ಒಳಗೆ, 1 ಲಕ್ಷದಲ್ಲಿ 25-25 ಸಾವಿರವರೆಗೆ ನಮಗೆ ಕ್ಲೈಮ್ ಆಗುದು ಅಷ್ಟೇ. ಮತ್ತೆಲ್ಲ ಅದು ಎಲ್ಲದಕ್ಕೂ ಸಿಗುವುದಿಲ್ಲ.
ಈಗ ಎಲ್ಲ ನೀವು ಇಷ್ಟು ನೌಕರರಿದ್ದೀರಿ, ಇಷ್ಟುವರೆಗೆ ಯಾರೂ ಕೂಡ ಪರ್ಮನೆಂಟ್ ಅಂತ ಹೇಳಿ ಆಗುದು?
ಈಗ ಎಲ್ಲ ಕೆಲವರು ಹೆಚ್ಚಿನವರೆಲ್ಲ ಪರ್ಮನೆಂಟ್ ಇದ್ದಾರೆ. ಕಾಯಂ ಹೊರಗುತ್ತಿಗೆಯಲ್ಲಿ ನೌಕರರಿದ್ದಾರೆ, ಎಲ್ಲ ಕಾಯಂ ಮಾಡಬೇಕಂತ ನಮ್ಮ ಎಲ್ಲ ನೌಕರರ ಬೇಡಿಕೆ ಅಷ್ಟೇ.
ಸುಮಾರು ಎಷ್ಟು ಜನ ಇದ್ದಾರೆ ಸರ್ ಉಡುಪಿ ನಗರಸಭೆ ಅಂಡರಲ್ಲಿ?
ನಗರಸಭೆಯಲ್ಲಿ ಒಂದು 150ವರೆಗೆ ಹೌದು, ಹೊರಗುತ್ತಿಗೆ ನೌಕರರೆಲ್ಲ ಇದ್ದಾರೆ. ಅವರನ್ನು ಈಗ ನೇರ ಪಾವತಿಯಲ್ಲಿ ಅವರನ್ನು ಸಹ ಕಾಯಂ ಮಾಡಬೇಕಂತ ನಾವು ವಿನಂತಿಸುತ್ತೇವೆ.
ಹೊರಗುತ್ತಿಗೆದಾರರನ್ನು ಹೊರತುಪಡಿಸಿ ಎಲ್ಲರೂ ಕಾಯಂ ನೌಕರರು ಕೂಡ ಹೋರಾಟದಲ್ಲಿ ಭಾಗಿಯಾಗಿದ್ದೀರಾ?
ಎಲ್ಲ ನೌಕರರು ಭಾಗಿಯಾಗಿದ್ದಾರೆ. ಉಡುಪಿ ನಗರಸಭೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಎಲ್ಲ ನಗರಸಭೆಯ ನೌಕರರು ಎಲ್ಲರೂ ಭಾಗಿಯಾಗಿದೆ.
ನೌಕರರ ಸಂಘ ಕೇಂದ್ರ ಕಚೇರಿ ಚಿತ್ರದುರ್ಗ ಶಾಖೆ ನಗರಸಭೆ ಉಡುಪಿ. ಇಲ್ಲಿ ರಾಜ್ಯದಾದ್ಯಂತ ಕರ್ತವ್ಯಕ್ಕೆ ಪೌರ ನೌಕರರು ಗೈರು ಹಾಗೂ ಕಸ ಸಂಗ್ರಹಣೆ, ವಿಲೇವಾರಿ, ಸ್ವಚ್ಛತೆ, ಒಳಚರಂಡಿ ನಿರ್ವಹಣೆ ಹಾಗೂ ಕಚೇರಿ ಕೆಲಸ ಸ್ಥಗಿತಗೊಂಡಿರುತ್ತದೆ. ಕಾರಣ ಇಷ್ಟೇ, ನಮ್ಮ ಈ ಕೆಲವೊಂದು ಬೇಡಿಕೆಗಳನ್ನು ಇಟ್ಟಿರುತ್ತೇವೆ. ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರನ್ನು ಪರಿಗಣಿಸಿ ಜ್ಯೋತಿ ಸಂಜೀವಿನಿ, KJID ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುವ ಎಲ್ಲ ಸೌಲಭ್ಯಗಳನ್ನು ನೀಡಬೇಕಾಗಿ ಹಾಗೂ ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಪ್ರೋಗ್ರಾಮರ್, ನೀರು ಸರಬರಾಜು ಕಾರ್ಮಿಕರು, ವಾಹನ ಚಾಲಕರು, loaders, cleaners, garden, sanitary supervisor, computer operator, UGD ಹೀಗೆ ಕೆಲವೊಂದು ನಗರ ಸ್ಥಳೀಯ ಸಂಸ್ಥೆಗಳಿಂದ ನೇರ ಪಾವತಿಗೆ ಒಳಪಡಿಸುವಂಥದ್ದು. ದಿನಗೂಲಿ ಕ್ಷೇಮಾಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನ ಈ ನೌಕರರನ್ನು ಕಾಯಂಗೊಳಿಸುವಂತೆ ಹಾಗೂ ವಿಶೇಷ ನೇಮಕಾತಿ ಅಡಿ ಕಾಯಂಗೊಂಡ ನೌಕರರಿಗೆ SFP ವೇತನ ಅನುದಾನದಿಂದ ವೇತನ ನುಡಿಯುವುದು, ಇವೆಲ್ಲ ಬೇಡಿಕೆಗಳು ನಮಗೆ ಈಡೇರಲೇಬೇಕಾಗ್ತದೆ. ಹಾಗೆ ಇದನ್ನು ನಾವು ಕೈ ಬಿಡುವ ಹಾಗಿಲ್ಲ, ನಮ್ಮ ಬೇಡಿಕೆಗಳನ್ನು ಈಡೇರಿಸಲೇಬೇಕೆಂದು ಈ ಮೂಲಕ ಕೇಳ್ಕೊಡ್ತಿದ್ದೇನೆ.
ಮೇಡಮ್, ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ?
9 ವರ್ಷ ಆಯಿತು, 9 ಇಯರ್ಸಿಂದ.
ಇಲ್ಲ, ಆ್ಯಕ್ಚುಲಿ ನಾವು ಪರ್ಮನೆಂಟೇ. ನಮಗೆ ಈ ಜ್ಯೋತಿ ಸಂಜೀವಿನಿ ಮತ್ತು KJD ಬೇಕಾಗಿ. ಹಾಂ, ನಮ್ಗೆ ಇವಾಗ ಆ ವ್ಯವಸ್ಥೆಗಳಿಲ್ಲ. ನಮಗೆ ಕಾಯಂ ಅದನ್ನ ಕೊಡಲೇಬೇಕು. ನಾವು ಕಾಯಂ ನೌಕರರಾಗಿರೋದ್ರಿಂದ ನಮ್ಗೆ ಆ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿದೆ.
ಅವರು ವಾಪಸ್ ಕೆಲಸಕ್ಕೆ ಹೋಗಲಿ ಅಂತ ತಾವು ಕೇಳೋದಾ? ನಾನು ರಿಕ್ವೆಸ್ಟ್ ಮಾಡ್ತೇನೆ ಅವ್ರ ಹತ್ರ. ಒಂದು, ಈಗಾಗಲೇ ಅವರ ಬೇಡಿಕೆಯನ್ನು ನಾನು ಮುಖ್ಯಮಂತ್ರಿಗಳಿಗೆ ದೂರವಾಣಿಯಲ್ಲಿ ಸಂಪರ್ಕ ಮಾಡುವಂಥ ಪ್ರಯತ್ನ ಮಾಡಿದೆ. ಅವರು ಟೌನ್ ಹಾಲ್ನ ಕಾರ್ಯಕ್ರಮದಲ್ಲಿ ಇದ್ದಾರಂತೆ. ಅವರ ಪೊಲಿಟಿಕಲ್ ಸೆಕ್ರೆಟರಿ ಹತ್ರ ಮಾತಾಡಿದ್ದೇನೆ. ಫ್ರೀ ಆದ ಕೂಡಲೇ ನನಗೊಂದು ಸಂಪರ್ಕ ಮಾಡಿಸಿ ಅಂತ. ನಾನು ನಾಳೆ ನಾಡಿದ್ದು ಬೆಂಗಳೂರಿಗೆ ಹೋದಾಗ ಅವ್ರ ಹತ್ರ ಚರ್ಚೆಯನ್ನು ಮಾಡ್ತೇನೆ ಇದನ್ನು. ಆದರೆ ನೀವು ಹೇಳಿದಾಗೆ ಸಾರ್ವಜನಿಕರಿಗೆ ತೊಂದರೆ ಆಗದೇ ಇದ್ದಾಗೆ ಅವ್ರು ಕೆಲಸ ಮಾಡಿ ಅಂತ ರಿಕ್ವೆಸ್ಟ್ ಮಾಡಬೇಕು ಅವ್ರ ಹತ್ರ. ಬಟ್ ಅವ್ರ ರಾಜ್ಯ ಮಟ್ಟದ ಹೋರಾಟ ಆದ್ದರಿಂದ ತೀರ್ಮಾನ ತಗೊಳ್ಳೋದಾದರೆ ಎಲ್ಲರೂ ಒಟ್ಟಿಗೆ ತಗೊಳ್ಬೇಕಾಗ್ತದೆ. ನಾನು ಹೇಳಿದೆ ಅಂತ ಉಡುಪಿಯವ್ರು ಮಾತ್ರ ವಾಪಸ್ ತಗೊಳ್ಳಿಕ್ಕಾಗೋದಿಲ್ಲ. ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೇನೆ. ಮೇ ಬಿ ಸ್ವಲ್ಪ ಸ್ವಲ್ಪ ಜನ ಅದನ್ನು ಬೈ ರೊಟೇಷನ್ ಮಾಡಲಿಕ್ಕೆ ಆಗ್ತದೆ ನೋಡಿ, ಕೇಳ್ತೇನೆ, ರಿಕ್ವೆಸ್ಟ್ ಮಾಡ್ತೇನೆ ಅವ್ರಿಗೆ.
ಅಂದ್ರೆ ಈಗ ಅನಿರ್ದಿಷ್ಟ ಮುಷ್ಕರ ಅಂತ ಹೇಳಿದ್ರೆ ಬೇಡಿಕೆ ಈಡೇರೋ ತನಕ ಹೋರಾಟ ಅಂತ ಹೇಳಿ ಅರ್ಥ ಅಲ್ವಾ ಸರ್? ಹಾಗಾಗಿ ಹೇಳುದು, ನಿಮ್ಮ ನಿರೀಕ್ಷೆಯಲ್ಲಿ ಭರವಸೆಯಲ್ಲಿ ಅವರಿದ್ದಾರೆ, ಹಾಗಾಗಿ ಬೇಡಿಕೆ ಈಡೇರುವ ಚಾನ್ಸಸ್ ಇದೆಯಾ?
ನನ್ನ ನಿರೀಕ್ಷೆ ಭರವಸೆ ಇಲ್ಲ, ಮುಖ್ಯಮಂತ್ರಿಗಳು ತೀರ್ಮಾನ ತಗೊಳ್ಬೇಕಾಗ್ತದೆ. ನಾನು ಶಾಸಕನೂ ಅಲ್ಲ, ಸಂಸದನೂ ಅಲ್ಲ, ಇವರ ಬಗ್ಗೆ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ ಅಷ್ಟೇ.
ಪೌರ ನಗರಸಭೆಯ ಇಡೀ ರಾಜ್ಯಾಂತ್ಯದ ನಗರಸಭೆಯ ಇವತ್ತು ಮುಷ್ಕರ ನಡೀತಾ ಇದೆ. ಅದೇ ರೀತಿ ಉಡುಪಿಯಲ್ಲಿ ಕೂಡ ಮುಷ್ಕರ ನಡೀತಾ ಇದೆ. ಇದರಲ್ಲಿ ಉಡುಪಿಯ ಜನರಿಗೆ ಭಾಳಷ್ಟು, ಜನಸಾಮಾನ್ಯರಿಗೆ ಭಾಳಷ್ಟು ತೊಂದರೆ ಆಗ್ತದೆ. ಹಾಗಾಗಿ ಅವರ ಬೇಡಿಕೆ ಕೂಡ ಅಮೂಲ್ಯವಾದ, ಮುಖ್ಯವಾದದ್ದು. ಯಾಕೆಂದರೆ ಒಬ್ಬರು ಕೆಲಸ ಮಾಡುವಾಗ ಅವರಿಗೆ ಹೆಲ್ತಿನ ಬಗ್ಗೆ ಭದ್ರತೆ ಇಲ್ಲ ಅಂತ ಹೇಳಿದರೆ ಅದು ಭಾಳ ಕಷ್ಟ ಆಗ್ತದೆ. ಹಾಗಾಗಿ ಖಂಡಿತ ಭರವಸೆ ಇದೆ, ರಾಜ್ಯ ಸರ್ಕಾರ ಇದು ಆದಷ್ಟು ಬೇಗದಲ್ಲಿ ಇವರ ಸಮಸ್ಯೆಯನ್ನು ಬಗೆಹರಿಸ್ತದೆ ಎಂಬ ಧೈರ್ಯ ನಮಗೆ ಇದೆ. ಹಾಗಾಗಿ ನಿಮ್ಮ ಬೇಡಿಕೆ ಕೂಡ ಅಷ್ಟು ಅಮೂಲ್ಯವಾದದ್ದು. ಅದೇ ರೀತಿ ಜನ ಸಾಮಾನ್ಯರ ಸಮಸ್ಯೆಗೂ ಕೂಡ ತಾವು ಸ್ಪಂದನೆ ಮಾಡಬೇಕು. ಇವತ್ತು ಇಡೀ ರಾಜ್ಯದಲ್ಲಿ ನಗರಸಭೆಯ ಪೌರ ಕಾರ್ಮಿಕರು ಇರ್ಬೋದು ಅಥವಾ ನಗರಸಭೆಯ ಅಧಿಕಾರಿಗಳು ಇರ್ಬೋದು, ಸಿಬ್ಬಂದಿ ಇರ್ಬೋದು, ಅವರು ಉತ್ತಮವಾಗಿ ಕೆಲಸ ಮಾಡಿದರೆ ಆ ನಗರಸಭೆಗೆ ಒಳ್ಳೆಯ ಹೆಸರು ಬರುವಂಥ ಕೆಲಸ ನಿಮ್ಮ ಕೈಯಲ್ಲಿದೆ. ಹಾಗಾಗಿ ಆ ಗೌರವವನ್ನು ಇಟ್ಕೊಂಡು ತಮ್ಮ ಬೇಡಿಕೆಗಳನ್ನು ಈಡಿಸಿಕೊಂಡು ಜನಸಾಮಾನ್ಯರ ಕೆಲಸ ಕೂಡ ಒಳ್ಳೆ ರೀತಿ ಆಗಲಿ, ನಿಮ್ಮ ಹೋರಾಟ ಯಶಸ್ವಿ ಆಗಲಿ, ನಿಮ್ಮ ಹೋರಾಟಕ್ಕೆ ಜಯ ಸಿಗಲಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಜಯಪ್ರಕಾಶ್ ಹೆಗಡೆ ಅವರು ಮುಖ್ಯಮಂತ್ರಿಯ ಚೀಫ್ ಸೆಕ್ರೆಟರಿ ಅವರ ಹತ್ರ ಮಾತಾಡಿದ್ದಾರೆ. ಖಂಡಿತ ಇನ್ನೊಂದು 2 ದಿವಸದೊಳಗೆ ಬೆಂಗಳೂರು ಹೋಗಿ ಮುಖ್ಯಮಂತ್ರಿ ನೇರವಾಗಿ ಮಾತಾಡಿ ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಖಂಡಿತ ಪ್ರಯತ್ನ ಪಡ್ತೇನೆ ಅಂತ ಹೇಳಿದ್ದಾರೆ.
ಅವರ ಏನು ಕೆಲವು ಪ್ರಾಮಾಣಿಕವಾದ ಬೇಡಿಕೆಗಳಿವೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತು ಒಂದು ಪೌರ ನೌಕರರ ಸಂಘ ಅಥವಾ ಯಾವುದೇ ಒಂದು ಸರ್ಕಾರಿ ನೌಕರರ ಸಂಘ ಅವರ ಬೇಡಿಕೆಗಳನ್ನು ಕೇಳುವಂಥದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾಮಾನ್ಯವಾಗಿದೆ. ಇವತ್ತು ಅವರು ಕೇಳಿರುವಂಥದ್ದು ಬಹಳ ಒಂದು ಸೂಕ್ತವಾದ ಬೇಡಿಕೆಗಳಿದೆ. ಅದನ್ನು ರಾಜ್ಯ ಸರ್ಕಾರ ಅದು ಹಿಂದೆ ಮಾಡಬೇಕಿತ್ತು. ಇನ್ನಾದರೂ ಕೂಡ ಅವರ ಬೇಡಿಕೆಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು, ಆಯಾ ಜಿಲ್ಲೆಯ ಉಸ್ತುವಾರಿ ಸಚಿವರುಗಳು ಅದನ್ನು ಪರಿಗಣಿಸಿ ಇವತ್ತು ಅವರೇನು ಒಂದು ಸಹಜವಾದ ಬೇಡಿಕೆಗಳನ್ನು ಇಟ್ಟಿದ್ದಾರೆ, ಅದನ್ನು ಈಡೇರಿಸುವಂಥ ಭರವಸೆಯನ್ನು ಸರ್ಕಾರ ಆದಷ್ಟು ಬೇಗ ಮಾಡಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಈ ಬಾರಿಯ voice of you ಸಂಚಿಕೆಯಲ್ಲಿ ಪೌರ ನೌಕರರಿಂದ ಹಿಡಿದು ಪೌರ ಕಾರ್ಮಿಕರು ಕೂಡ ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನ ಬದಿಗಿಟ್ಟು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಯಾಕಂತ ಹೇಳಿದ್ರೆ ಅವರದೊಂದಷ್ಟು ಬೇಡಿಕೆಗಳಿವೆ. ಏನು ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಿರುವಂತಹ ಕಾರ್ಮಿಕರನ್ನ ಏನು ರಾಜ್ಯ ಸರ್ಕಾರದಲ್ಲಿ ಏನು ಸರ್ಕಾರಿ ನೌಕರರಾಗಿ ಅವರನ್ನ ಪರಿವರ್ತಿಸಬೇಕು ಅನ್ನೋದು, ಕಾಯಂ ನೌಕರರಾಗಿ ಅವರನ್ನು ತಗೊಳ್ಬೇಕು ಅನ್ನೋದು, ಅದರೊಂದಿಗೆ ಅವರಿಗೇನು ವೈದ್ಯಕೀಯ ಏನು ನೆರವು ಸಿಗ್ತಾ ಇದೆ, ಏನಾದರೂ ಆಸ್ಪತ್ರೆಗೆ ದಾಖಲಾದಾಗ ಅದು ಸಿಗ್ತಿರೋದು ಬಹಳ ಕಡಿಮೆ ಮಟ್ಟದಲ್ಲಿ, ಅದನ್ನು ಹೆಚ್ಚಿಸಬೇಕು ಅನ್ನೋದು, ಅದರೊಂದಿಗೆ ಬಹಳಷ್ಟು ಒಂದು 5 ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಅವರು ಹೋರಾಟಕ್ಕೆ ನಿಂತಿದ್ದಾರೆ. ಅವರ ಹೋರಾಟಕ್ಕೆ ಆದಷ್ಟು ಬೇಗ ರಾಜ್ಯ ಸರ್ಕಾರ ಸ್ಪಂದಿಸಬೇಕು ಅನ್ನೋದು ನಮ್ಮ ಚಾನಲ್ನ ಆಶಯ. ಯಾಕಂತ ಹೇಳಿದ್ರೆ ಅವರು ಈಗ ತಮ್ಮ ಕೆಲಸ ಕಾರ್ಯಗಳನ್ನು ಏನು ಬದಿಗಿಟ್ಟು ಪ್ರತಿಭಟನೆಯಲ್ಲಿ ನಿರತರಾದರೆ, ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡ್ರೆ ಸಾಮಾನ್ಯ ಜನರಿಗೆ ತೊಂದರೆಯಾಗುತ್ತೆ. ಇದರಿಂದಾಗಿ ಸರ್ಕಾರ ಶೀಘ್ರದಲ್ಲಿ ಇವರತ್ತ ಗಮನ ಹರಿಸಲಿ ಅನ್ನೋದು ನಮ್ಮ ಚಾನಲ್ನ ಆಶಯ ಕೂಡ. ಇದಾಗಿತ್ತು ಈ ಬಾರಿಯ voice of you ವಿಶೇಷ ಸಂಚಿಕೆ. ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Channel U. ನಮಸ್ಕಾರ.
12 ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. 25,000 ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, ಉಡುಪಿ. Contact 08202530019. Mobile number 9448012477.